ಆಮೇಲೆ ಯಾಕೆ ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ? RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ, ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂತ ಸಮುದಾಯಗಳು, ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವೇನ್ ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ ತಪ್ಪ? ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂದ್ರೆ ಏನ್ರಿ ಸರ್, ನಾವೆಲ್ಲ ಗುಲಾಮ್ರ ಅವ್ರದ್ದು? ಆಮೇಲೆ ಯಾಕೆ ಇವರಿಗೆ ಅಡ್ವಾನ್ಸ್ಡ್ ಸೆಕ್ಯೂರಿಟಿ ಲಯಸನ್ ಪ್ರೋಟೋಕಾಲ್ ಇದೆ? RSS ಮುಖ್ಯಸ್ಥರಿಗೆ advanced security liaison protocol, security detailing ಇದು ಯಾರಿಗಿದೆ ಗೊತ್ತಾ ನಮ್ಮ ದೇಶದಲ್ಲಿ? ಅಮಿತ್ ಶಾ ಅವರಿಗೆ, ಮಿನಿಸ್ಟರ್ ಆಫ್ ಎಕ್ಸ್ಟರ್ನಲ್ ಅಫೇರ್ಸಿಗೆ ಮತ್ತೆ ಪ್ರಧಾನ ಮಂತ್ರಿಗಳಿಗೆ. ಒಂದು ಆಫ್ಟರ್ ಆಲ್ ಒಂದು ಎನ್ ಜಿ ಒ, ಅವ್ರ ಮುಖ್ಯಸ್ಥರಿಗೆ ಯಾಕ್ರಿ ಇಷ್ಟೊಂದು ಪ್ರೊಟೆಕ್ಷನ್? ಈ ಈ ಪ್ರಶ್ನೆ ಕೇಳಿದ್ರೆ ಇಲ್ಲ ಸಮಾಜದವ್ರು ಒಪ್ಪಿದ್ದಾರೆ, ನೀವು ಒಪ್ಪಬೇಕಾಗ್ತದೆ. ಎಲ್ಲಿ? ನಾನು ಸಮಾಜದ ಒಬ್ಬ ಒಂದು ಭಾಗ, ನಮ್ಮ ಸಮುದಾಯ ಕೂಡ ಈ ಸಮಾಜದಲ್ಲೇ ಇರುವಂತ ಸಮುದಾಯಗಳು, ನಾವು ಒಪ್ಪಿಲ್ಲ ಅಲ್ಲ. ನೀವು ನಾವೇನ್ ಕೇಳ್ತಾ ಇರೋದು ಅಕೌಂಟಬಿಲಿಟಿ ಕೇಳತ್ ತಪ್ಪ, ಟ್ರಾನ್ಸ್ಪರೆನ್ಸಿ ಕೇಳತ್ ತಪ್ಪ? ನೀವು ಹೇಗೆ ಬೇರೆ ಎನ್ ಜಿ ಒ ಗೌರ್ಮೆಂಟ್ಗಳು ಬೇರೆ ಎನ್ ಜಿ ಒಗಳಿಗೆ ಹೇಗೆ ಅಕೌಂಟಬಿಲಿಟಿ ಕೇಳ್ತೀರಾ, ಟ್ರಾನ್ಸ್ಪರೆನ್ಸಿ ಕೇಳ್ತೀರಾ, ಅದೇ ನೀವು ತೋರಿಸಿ ಅಂತ ಹೇಳ್ತಾ ಇರೋದು. ಲಾಠಿ ಹಿಡ್ಕೊಂಡೇ ಮಾಡ್ತೀನಿ, ನವೆಂಬರ್ ಎರಡಕ್ಕೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ, ಹಂಗೆ ಮಾಡ್ತೀನಿ ಅಂದ್ರೆ ಏನ್ರಿ ಸರ್, ನಾವೆಲ್ಲ ಗುಲಾಮ್ರ ಅವ್ರದ್ದು?